ಈಗ ಒಂದು ಒಂದು ಮೋರ್ ದೆನ್ ಐದು ವರ್ಷದಿಂದ ನಾವು ಈ ಕೌನ್ಸಿಲ್ ಅಂದರೆ ಅಲೈಡ್ ಕೋರ್ಸಸ್ಗಳಿಗೆ ಒಂದು ಕೌನ್ಸಿಲ್ ಮಾಡಬೇಕು ಅಂತ ತುಂಬ ಟೈಮಿಂದ ಇದ್ರ ಬಗ್ಗೆ ವಿಚಾರ ಆಗ್ತಿತ್ತು ಯಾಕಂದರೆ ಇವ್ರು ನಮ್ಮ ಕಾಲೇಜ್ಗಳಲ್ಲಿ ಕಲ್ತೋರ್ಗೆ ಒಂದು ರೆಕಗ್ನೈಸೇಷನ್ ಒಂದು ರಿಜಿಸ್ಟ್ರೇಷನ್ ಒಂದು ಸರ್ಟಿಫಿಕೇಷನ್ ಇಲ್ಲದೇ ಇದ್ದಿದ್ದ ಕಾರಣಕ್ಕೆ ಅವ್ರಿಗೆ ಹೊರ ದೇಶಕ್ಕೆ ಹೋಗೋಕ್ಕೆ ಸರ್ವಿಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಹಾಗಾಗಿ ದಿಸ್ ಕಾನ್ಸೆಪ್ಟ್ ಆಫ್ ಹ್ಯಾವಿಂಗ್ ಅ ನ್ಯಾಷನಲ್ ಲೆವೆಲಲ್ಲಿ ಒಂದು ಅಪೆಕ್ಸ್ ಬಾಡಿ ಅಪೆಕ್ಸ್ ಕೌನ್ಸಿಲ್ ಕೆಮ್ ಇನ್ ಟು ಆ್ಯಕ್ಟ್ ಅಂದರೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿಂದ ಎಲ್ಲ ಸ್ಟೇಟ್ಗಳಲ್ಲೂ ಮಾಡಬೇಕು ಅನ್ನೋ ಡೈರೆಕ್ಷನ್ಸ್ ಬಂದಿತ್ತು ಆದರೆ ನಾವೇ ಕರ್ನಾಟಕ ಈಸ್ ದ ಫಸ್ಟ್ ಸ್ಟೇಟ್ ಟು ಹ್ಯಾವ್ ಅ ಸ್ಟೇಟ್ ಕೌನ್ಸಿಲ್ ಆಫ್ ಇಟ್ಸ್ ಓನ್ ಸೆಂಟ್ರಲಿನ ಚೇರ್ಪರ್ಸನ್ ಶ್ರೀಮತಿ ಯಜ್ಞ ಡಾಕ್ಟರ್ ಅವರು ಬಂದಿದ್ದಾಗ ಈಗ ಬಂದು ಇವತ್ತು ನಮ್ಮ ಸ್ಟೇಟ್ ಕೌನ್ಸಿಲ್ದು ಇನಾಗ್ರೇಷನ್ ಇವತ್ತು ಮಾಡಿದ್ದೀವಿ ಅದು ನಮ್ಮ ಕರ್ನಾಟಕದ ಪ್ರಪ್ರದ ಏನು ಪ್ರಪ್ರಥಮಾನೂ ಆಗ್ಬೋದು ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಡೈರೆಕ್ಟ್ರೇಟ್ ಆಫ್ ಮೆಡಿಕಲ್ ಎಜುಕೇಷನ್ನು ಆಫೀಸು ಇದೆ ಇಲ್ಲೇ ನಾವು ಸ್ಟೇಟ್ ಕೌನ್ಸಿಲ್ ಗುನು ಜಾಗ ಕೊಟ್ಟು ನಮ್ಮ ಹಳೆ ಕಟ್ಟಡದಲ್ಲಿ ಅದನ್ನು ಹೊಸ ನವೀಕರಣ ಮಾಡಿ ಕೌನ್ಸಿಲಿನ ಚೇರ್ಮನ್ ಪ್ರೊಫೆಸರ್ ಇಫ್ತಿಕಾರ್ ಇದ್ದಾರೆ ಅವರ ನೇತೃತ್ವದಲ್ಲಿ ಇಪ್ಪತ್ನಾಲ್ಕು ಜನ ಮೆಂಬರ್ಸನ್ನು ಐಡೆಂಟಿಫೈ ಮಾಡಿ ಕೌನ್ಸಿಲ್ನ ಕೌನ್ಸಿಲನ್ನು ಪೂರ್ತಿ ಪ್ರಮಾಣದಲ್ಲಿ ಇನಾಗ್ರೇಟ್ ಮಾಡಿದ್ದೀವಿ ಲಾಂಚ್ ಮಾಡಿದೆ ಅದೇ ಇಟ್ ಈಸ್ ಲೈಕ್ ಈಗ ನಮ್ಮಲ್ಲಿ ಈಗ ಡೆಂಟಿಸ್ಟ್ ಆಗ್ಬೋದು ಎಂ ಬಿ ಬಿ ಎಸ್ ಆಗ್ಬೋದು ನರ್ಸಸ್ ಆಗ್ಬೋದು ಎಲ್ಲರಿಗೂ ಒಂದು ಕೌನ್ಸಿಲ್ ಇರುತ್ತೆ ರಿಜಿಸ್ಟ್ರೇಷನ್ ಆಗಿ ಈ ದಿಸ್ ರಿಜಿಸ್ಟ್ರೇಷನ್ ಈಸ್ ಲೈಕ್ ಲೈಸೆನ್ಸ್ ಫಾರ್ ಅಸ್ ಟು ಗೋ ಎನಿವೇರ್ ಆ್ಯಂಡ್ ಸರ್ ಸೊ ಇದು ಅವರಲ್ಲಿ ಮುಂಚಿತವಾಗಿ ಇರಲಿಲ್ಲ ಈಗ ಅದು ಕೊಟ್ಟ ಮೇಲೆ ಅವ್ರಿಗೆ ಅದರಲ್ಲಿ ಆಲ್ ಇಂಡಿಯಾ ಕೌನ್ಸಿಲಲ್ಲಿ ರೆಗ್ಯುಲೇಷನ್ ಇದ್ದೇ ಇರುತ್ತೆ ಬಟ್ ಸ್ಟೇಟಲ್ಲಿ ವಿ ನೀಡ್ ಟು ಹ್ಯಾವ್ ಅವರ್ ಓನ್ ಯು ಡಿ ಯುನೀಕ್ ಐಡೆಂಟಿಫಿಕೇಷನ್ ಬೇಕು ಸೊ ಅದು ರಿಜಿಸ್ಟ್ರೇಷನ್ ಇಲ್ಲ ಆದಾಗ ಇವರು ನಮ್ಮ ಸ್ಟೇಟಲ್ಲಿ ರಿಜಿಸ್ಟರ್ ಮಾಡಿರೋರು ಯಾವ ಸ್ಟೇಟಲ್ಲಾದರೂ ಪ್ರ್ಯಾಕ್ಟೀಸ್ ಮಾಡ್ಬೋದು ಆಚೆ ಕಡೆನೂ ಬೆಂದೆ ಗೋ ಅಬ್ರಾಡ್ ಆಲ್ಸೋ ದೇ ವಿಲ್ ಹ್ಯಾವ್ ದ ಡ್ಯೂ ರೆಕಗ್ನೈಸೇಷನ್ ಸ್ಟೇಟ್ ಕೌನ್ಸಿಲ್ ವಿಲ್ ವರ್ಕ್ ವಿತ್ ರೆಗ್ಯುಲೇಷನ್ಸ್ ಆಫ್ ದ ಸೆಂಟ್ರಲ್ ಕೌನ್ಸಿಲ್ ಆ್ಯಂಡ್ ನಮ್ಮಲ್ಲಿ ಪ್ರತಿ ವರ್ಷ ನಮಗೆ ಮೂವತ್ತು ಸಾವಿರಗಿಂತ ಬೆಳಿಗ್ಗೆ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಡಾಕ್ಟರ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಮಾಡಿದ್ರು ಅದ್ರ ಜೊತೆಗೆ ಇಲ್ಲಿ ನಮ್ಮ ಲೋಕಲ್ ಎಮ್ ಎಲ್ ಎ ಅವರು ಬಂದಿದ್ದರು ಪಿ ಸಿ ಮೋಹನ್ ಅವರು ಬರಬೇಕಿತ್ತು ಬಂದಿರಲಿಲ್ಲ ಸೊ ಎಲ್ಲರ ನೇತೃತ್ವದಲ್ಲಿ ಒಂದು ಆಫೀಸ್ ಮಾಡಿ ಆ್ಯಂಡ್ ವಿತ್ ಇಟ್ಸ್ ಮೋಸ್ಟ್ ಮಾಡರ್ನ್ ವೇ ಮೊಬೈಲ್ ಆ್ಯಪು ಮಾಡಿದ್ದೀವಿ ಕಂಪ್ಲೀಟ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಆಗ್ಬೋದು ಸೊ ಹುಡುಗರುಗಳಿಗೆ ಅದು ಸ್ಪೆಷಲಿ ಇವಾಗಿನ ಮಕ್ಕಳು ಎಲ್ಲ ಡಿಜಿಟಲ್ ವರ್ಲ್ಡಲ್ಲಿರೋರಿಗಂತೂ ಕಷ್ಟನೇ ಆಗಬಾರ್ದು ನೀಟಾಗಿ ರಿಜಿಸ್ಟ್ರೇಷನ್ ಆಗಬೇಕು ಆಗಿ ಇದರಿಂದ ನಮ್ಮ ಸೊಸೈಟಿಗೆ ಎಲ್ಲ ರೀತಿಯಲ್ಲಿ ಯಾಕಂದರೆ ನಮಗೆ ಕಾರ್ಡಿಯಾಕ್ ಟೆಕ್ನಿಷಿಯನ್ಸ್ ಬೇಕು ಓ ಟಿ ಟೆಕ್ನಿಷಿಯನ್ಸ್ ಬೇಕು ಅನಸ್ತೀಸಿಯಾ ಟೆಕ್ನಿಷಿಯನ್ಸ್ ಆಪ್ತೋಮೆಟ್ರಿಕ್ ಟೆಕ್ನಿಷಿಯನ್ಸ್ ಎಲ್ಲ ಥರನೂ ನಮಗೆ ಅಂದರೆ ಬರೀ ಡಾಕ್ಟರ್ಸ್ ಸರ್ವೈವ್ ಆಗೋಕ್ಕಾಗಲ್ಲ ಡೆಲಿವರಿ ಸಿಸ್ಟಮ್ ಹ್ಯಾಸ್ ಎವ್ರಿಬಡಿ ಇನ್ ದ ಫೋರ್ಸ್ ಸೊ ಎಲ್ಲರಿಗು ಅವ್ರಿಗೆ ಡ್ಯೂ ರೆಕಗ್ನೈಸೇಷನ್ ಕೊಟ್ಟು ಅವರಿಂದ ನಮ್ಮದು ಹೆಲ್ತ್ ಕೇರ್ ಸಿಸ್ಟಮ್ನ ಇನ್ನೂ ದೃಢೀಕರಣ ಮಾಡೋಕ್ಕೆ ಇದು ಅನುಕೂಲ ಆಗ್ತದೆ ಥ್ಯಾಂಕ್ ಯು It was that, was